ಶಾಸಕರು ಖರೀದಿ ಮಾಡುವ ವಿಚಾರದಲ್ಲಿ ಮುಖ್ಯಮಂತ್ರಿ ಗಂಭೀರ ಆರೋಪ ಮಾಡ್ತಾರೆ. ನೂರಾರು ಕೋಟಿ ರೂಪಾಯಿನೂ ಸಹ ಇದು ಮಾಡ್ತಾ ಇದ್ದೇವೆ ಅನ್ನೋದು ಪುರಾವೆಗಳು, ವಿಡಿಯೋಗಳು ಬಿಡುಗಡೆ.
ನನ್ನ ಕಡೆ ಪುರಾವೆಗಳಿವೆ, ಆಡಿಯೋಗಳಿವೆ, ದಾಖಲೆಗಳಿವೆ.
ನಾವು ಒಂದು ನಾನು ಹೇಳ್ತೀನಿ, ಆಡಿಯೋ ವಿಡಿಯೋ ಎಲ್ಲ ಇತ್ತಂದ್ರೆ ಬಹುಶಃ ಈ ಇಲೆಕ್ಷನ್ ಟೈಮ್ದಾಗ ಬಿಡುಗಡೆ ಮಾಡ್ತಿದ್ರು ಅವ್ರು. ಸುಮ್ಮನೆ ಏನಾದ್ರು ಒಂದು ಅಪಪ್ರಚಾರ ಬಿಟ್ಬಿಡುದು. ನೀವು ವಿತ್ ಕಾಂಗ್ರೆಸ್, ನೀವು ಸರ್ಕಾರ ನಡ್ಸಾಕತ್ತೀರಿ, ನಿಮ್ಗೆ ಆಡಿಯೋ ವಿಡಿಯೋ ಇತ್ತಂದ್ರೆ ವಿತ್ that proof only ನೀವು ಡಿಸ್ಕ್ಲೋಸ್ ಮಾಡಲ್ಲ, ಯಾಕೆ ಹೆದರಿಕೆ? ಸುಮ್ಮನೆ ಈ ರೀತಿ ವಿನಾಕಾರಣ ಅಪಪ್ರಚಾರ ಮಾಡೋದು, ಬಿಜೆಪಿ ಬಗ್ಗೆ ಅಪಪ್ರಚಾರ ಮಾಡೋದೇ ಕಾಂಗ್ರೆಸ್ಸಿನ ಒಂದು ತಂತ್ರ ಆಗಿದೆ ಹೊರತು, ಕುತಂತ್ರ ಆಗಿದೆ ಹೊರತು ಮತ್ತು ಬೇರೆ ಯಾವುದೂ ಇಲ್ಲ. ಇವತ್ತು ಐವತ್ತೈವತ್ತು ಕೋಟಿ ಅಂದ್ರೆ ಏನದು ಲೆಕ್ಕ ಐತೋ ಇಲ್ಲ ಅಂತೆ. ಐವತ್ತು ಕೋಟಿ ಒಬ್ಬ ಯಾರೋ ಶಾಸಕರಿಗೆ ಇದು ಮಾಡ್ತಾರೆ ಅಂತಂದ್ರೆ ಯಾರೋ ಬಂದು ಮಾತಾಡಿರ್ಬೇಕಂದ್ರೆ ಆ ಮಾತಾಡಿದ ರೆಕಾರ್ಡ್ ಹೊರಗೆ ಹಾಕ್ಲಿ, ಅಥವಾ ನಾಲ್ಕು ಜನ ಒಂದು ಶಾಸಕರ ಹೆಸರು ಬಿಡ್ಲಿ, ಇಂಥವ್ರು ಬಂದ್ ಕಡೆ ಬಂದಿದ್ರು ಅಂತೇಳಿ. ಯಾರೋ ಒಬ್ಬ ಗಾಣಿಗೆ ಅನ್ನುವಂತ ಒಬ್ಬ ವ್ಯಕ್ತಿ ಶಾಸಕರು ಹೇಳಿದ್ ಬಿಟ್ರೆ, ಮತ್ತೆ ಆತ ತನ್ನ ಹೇಳಿಕೆಯಲ್ಲಿ ಎರಡ್ ಮೂರು ಜನ ಹೆಸರದು ಶಾಸಕರ ಹೆಸರನ್ನು ರೆಫರ್ ಮಾಡಿದ, ಅವರೆಲ್ಲ ಡಿನೈ ಮಾಡ್ತಾರ, ಸ್ಪೆಸಿಫಿಕ್ ಆಗಿ ಡಿನೈ ಮಾಡ್ತಾರ, ನಮ್ಗೆ ಯಾರೋ ಬಂದು ಆಫರ್ ಮಾಡಿಲ್ರಿ ಅಂತೇಳಿ. ಅಂದ್ರೆ ಆ ಗಾಣಿಗೆಯವ್ರ ಕಡೆಯಿಂದಲೂ ಸಹಿತಗೆ ಉದ್ದೇಶಪೂರ್ವಕವಾಗಿ ಸ್ಟೇಟ್ಮೆಂಟ್ ಕೊಡ್ಸ್ಯಾರ.
ಸರ್, ಇದು ವಿಷಯ ಡೈವರ್ಟ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ ಈ ರೀತಿ.
Divert ಅಲ್ರಿ, ಇದು ಬಿಜೆಪಿ ಬಗ್ಗೆ. ಯಾಕಂದ್ರೆ ಈ ಸರ್ಕಾರದ ಇಮೇಜ್ ಡೇ ಬೈ ಡೇ ಕಡಿಮೆ ಆಗ್ತಾ ಇದೆ. They lost the confidence of the people, damage ಆಗಿದೆ. ಹೂಡಾ ಹಗರಣದಿಂದ, ಮೂಡ ಹಗರಣದಿಂದ, ವಾಲ್ಮೀಕಿ ಹಗರಣದಿಂದ ಆ ಸ ಈ ಸರ್ಕಾರ ಮುಖ್ಯಮಂತ್ರಿಗಳ ಇಮೇಜ್ ಡೌನ್ ಆಗಿದೆ. ಹೀಗಾಗಿ ಸರ್ ಜನ ಅದನ್ನೇ ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅದನ್ನ ಡೈವರ್ಟ್ ಮಾಡೋ ಸಲುವಾಗಿ ಮತ್ತು ಬಿಜೆಪಿ ಒಂದು ಡ್ಯಾಮೇಜ್ ಮಾಡೋ ಸಲುವಾಗಿ ಈ ರೀತಿಯಾದಂತ ಒಂದು ವಾತಾವರಣ ಕ್ರಿಯೇಟ್ ಮಾಡುವಂತ ಕೆಲಸ ಮುಖ್ಯಮಂತ್ರಿ ಮಾಡ್ತಾರೆ. ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂತ ಮುಖ್ಯಮಂತ್ರಿಗೆ ಇದು ಯೋಗ್ಯವಾದಂತ ಹೇಳಿಕೆ ಅಲ್ಲ ಅಂತ ನಾನು ಹೇಳ್ತೇನೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.